ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಪೌರಸೇವಾ ನೌಕರರು ನಡೆಸುತ್ತಿರುವ ಪ್ರತಿಭಟನೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ಇಂದಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸಲಾಗುತ್ತಿದೆ ಎಂದು ಪೌರಸೇವಾ ನೌಕರರ ಸೇವಾ ಸಂಘ ಸೊರಬ ಶಾಖೆಯ ಕಾರ್ಯದರ್ಶಿ 7 ಕೋಟಿ ತಿಳಿಸಿದರು.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಈ ದಿನ ನಾಲ್ಕನೇ ದಿನಕ್ಕೆ ನಮ್ಮ ಮುಷ್ಕರವನ್ನು ಇನ್ನೂ ಹೆಚ್ಚಿನ ಕಟ್ಟುನಿಟ್ಟಾಗಿ ಪ್ರಾರಂಭ ಮಾಡಿರ್ತೇವೆ. ಈ ದಿನದಿಂದ ನಮ್ಮ ಬೇಡಿಕೆಗಳಾದಂಥ ಪೌರ ನೌಕರರು ಮತ್ತು ಗುತ್ತಿಗೆ ನೌಕರರು ಈ ಎರಡು ವಿಲೀನವಾಗಿ ಈ ದಿನ ಈ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಮೊದಲನೇದಾಗಿ ಪೌರ ನೌಕರರಿಗೆ ಸರ್ಕಾರಿ ಸೌಲಭ್ಯಗಳು ಏನು ಸಿಗಬೇಕೋ ಅದೇ ಥರನೇ ಎಲ್ಲ ನೌಕರಿಗೂ ಪೌರ ನೌಕರಿಗೂ ಸಿಗಬೇಕು ಅನ್ನೋದು ಒಂದು ಮೊದಲನೇ ಬೇಡಿಕೆ. ಎರಡನೇದು ಗುತ್ತಿಗೆ ನೌಕರರಾದಂಥ ವಾಟರ್ ಸಪ್ಲೈ ಮತ್ತು drivers, cleaners, computer operators, data operators ಎಲ್ಲರಿಗೂ ಕಾಯಮತಿ ಮಾಡಬೇಕು. ಎಲ್ಲ ನೌಕರರಿಗೂ ಏನು ಸೌಲಭ್ಯ ಸರ್ಕಾರಿ ನೌಕರಿಗೆ ಸಿಗ್ತಾವಲ್ಲ ಸೌಲಭ್ಯ, ಅದು ನಮ್ಮ ಪೌರ ನೌಕರಿಗೆ ಸಿಗಬೇಕು. ಇಲ್ಲಿ ಸುಮಾರು 25-30 ವರ್ಷಗಳಿಂದನೂ ಬರೀ ಇದೇ ರೀತಿ ಅನ್ಯಾಯ ಆಗ್ತಾನೆ ಬರ್ತಾ ಇದೆ. ಬರೀ ಇದೇ ರೀತಿ ಪ್ರತಿ ಸರಿನೂ ಇದೇ ಥರದ ಅನ್ಯಾಯಗಳು ಮಾಡ್ತಾರೆ. ಈಗ 3ರಿಂದ 4 ಟೈಮು ಪೌರ ನೌಕರನ್ನು ಕಾಯಮತಿ ಮಾಡಿದ್ದಾರೆ. ಇಲ್ಲಿ ಉಳಿದಂಥ ಎಲ್ಲ ನೌಕರನ್ನು ಇದುವರೆಗೂ ಬರೀ ಹಿಂಗೆ ದುಡ್ಕೊಂತಾನೆ ಬರ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಜನ ನಿವೃತ್ತಿಯಾಗಿ, ಎಷ್ಟೋ ಜನ ಸತ್ತೋಗಿರ್ತಾರೆ, ಎಷ್ಟೋ ಜನ ನಿವೃತ್ತಿಯಾಗಿ ಹೋಗಿರ್ತಾರೆ. ಆದರೆ ಅವ್ರಿಗೆ ಯಾವುದೇ ಥರದ ಸೌಲಭ್ಯಗಳು ಕೊಟ್ಟಿಲ್ಲ ಸರ್ಕಾರ. ಇದು ಯಾಕೆ ಮಾಡ್ತದೋ ಪ್ರತಿ ಸರ್ಕಾರನು, ಯಾವುದೇ ಸರ್ಕಾರ ಬಂದರೂ ಪ್ರತಿ ಸರಿನೂ ನಿಮಗೆ ಮಾಡ್ತೇವೆ, ಕಾಯಿ ಮಾಡ್ತೇವೆ, ಕಾಯಿ ಮಾಡ್ತೇವೆ ಅಂತಲೇ ಹೇಳಿ ದುಡ್ಡುಸ್ಕೊಂತ ಬರ್ತಾ ಇದ್ದಾರೆ ಹೊರತು ನಮ್ಮನ್ನು ಒಂದು ಹಿಂದೆ ಜೀತದ ಪದ್ಧತಿ ನಡೀತಾ ಇತ್ತಂತೆ, ಆ ಜೀತದ ಪದ್ಧತಿ ಪ್ರಕಾರ ನಡ್ಸ್ಕೊಂತ ಇದ್ದಾರೆ ಹೊರತು ನಮ್ಮನ್ನು ಯಾವುದೇ ರೀತಿ ನಾವು ಒಂದು ಮನುಷ್ಯರಾಗಿ ಬದುಕಬೇಕು ಅನ್ನೋ ಅವಕಾಶ ನಮಗೆ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಸರಿ ಏನಾಗಿದೆ ಅಂದರೆ ಎಲ್ಲ ಕಡೆಗೂ ಕಟ್ಟುನಿಟ್ಟಾಗಿ ಮಾಡಲೇಬೇಕು ಅನ್ನೋ ಒಂದು ಕಾರಣಕ್ಕೆ ಇಲ್ಲ ಮಾಡು ಇಲ್ಲ ಮಡಿ ಅನ್ನೋ ನಿರ್ಧಾರಕ್ಕೆ ಬಂದು ನಿಂತಿದ್ದೇವೆ.
ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಮುಂಭಾಗದಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಹಮ್ಮಿಕೊಂಡಿರುವ ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಹಲವಾರು ಬೇಡಿಕೆಗಳು ಸುಮಾರು ದಶಕಗಳಿಂದ ಬಾಕಿ ಉಳಿದಿದ್ದು, ಸದರಿ ಬೇಡಿಕೆಗಳನ್ನು ಈವರೆಗೂ ಈಡೇರಿಸಿರುವುದಿಲ್ಲ. ಈ ಕುರಿತಂತೆ ಸರ್ಕಾರಕ್ಕೆ ಹಲವಾರು ಬಾರಿ ಮನವಿಗಳನ್ನು ಸಲ್ಲಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿರುವುದಿಲ್ಲ ಎಂದರು. ಈಗಾಗಲೇ ಮುಷ್ಕರ ನೋಟಿಸನ್ನ ಸಹ ನೀಡಿದ್ದು ಒಂದು ತಿಂಗಳ ಅವಧಿಯು ಮುಗಿದಿರುತ್ತದೆ. ಆದರೆ ಈವರೆಗೂ ಸಂಘದ ಪದಾಧಿಕಾರಿಗಳ ಸಭೆ ಕರೆಯದೆ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ಸ್ವಚ್ಛತೆ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭಿಸಿದ್ದು, ಬೇಡಿಕೆ ಈಡೇರುವವರೆಗೂ ಮುಷ್ಕರ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಕೇಳಿ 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 ಬೇಜಾರು ಸಾಕಾಗಿ ಹೋಗಿದೆ. ಈಗಿಲ್ಲ ಆ ಕೆಲಸ ಆಗ್ಬೇಕು ಒಂದು, ಇಲ್ಲ ಆಗದಾಗ ಇರ್ಬೇಕು ಅಷ್ಟೇ. ನೀವು ಏನಾದ್ರು ಮಾಡ್ಕೊಂಡ್ರೆ ಏನಾದ್ರು ಮಾಡ್ಕೊಳ್ಳಿ, ನಿಮಗೆ ಮಾಡಕ್ಕೆ ಬೇಕಾದಷ್ಟು ಎಲ್ಲ ರೀತಿ ಸರಳಗಳು ಮಾಡಕ್ ಬರಲ್ಲ, ಮಾಡಕ್ ಬರಲ್ಲ, ಬೇಕಾದಕ್ಕೆಲ್ಲ ಸುಗ್ರೀವಾಜ್ಞೆ ಮಾಡ್ಕೊಂತೀರಿ, ಬೇಕಾಗಿದ್ದಕ್ಕೆಲ್ಲ ಆರ್ಡರ್ ಮಾಡ್ಕೊಂತೀರಿ. ಇಂಥವಕ್ಕೆಲ್ಲ ನಾವು ಕಷ್ಟಪಟ್ಟು ದುಡಿಯೋರಿಗೆ ಹಗಲು ರಾತ್ರಿ ಹೋಗಿ ಅಲ್ಲಿ ಪ್ರತಿಯೊಂದು ವಾರ್ಡ್ನಾಗೂ ನೀರು, ರಾತ್ರಿ ಹಗಲು ಕರೆಂಟ್ ಇಲ್ಲ ಅಂದ್ರೆ ಹೋಗಿ ದುಡಿಬೇಕು. ಪ್ರತಿಯೊಂದು ಆಟೋ ಡ್ರೈವರ್ಗಳಲ್ಲಿ ಒಂದು ನಾಯಿ ಸತ್ತು ಬಿದ್ದೈತಂದ್ರೆ ಹೋಗ್ಬೇಕು, ಅಲ್ಲಿ ಕೋಳಿ ಕಸ ಐತೆ ಅಂದ್ರೆ ಹೋಗ್ಬೇಕು, ಹಗಲು ರಾತ್ರಿ ಡ್ಯೂಟಿ ಮಾಡ್ಬೇಕು. ಅಂಥವರಿಗೆ ನಮಗೆ ಮಾಡ್ಕೊಡಕ್ ಆಗಕ್ಕಲ್ಲ ಅಂದ್ರೆ ಯಾವ ನ್ಯಾಯ ಇದು? ಯಾವ್ದು ಇದು? ಇದು ಎಂಥ ಸರ್ಕಾರಗಳು ಯಾಕೆ ಹಿಂಗೆ ಮಾಡ್ತಾವ ಅನ್ನೋದು ನಮ್ಗೆ ಬಗೆಹರದೇ ಇರೋ ಸಮಸ್ಯೆ ಆಗೈತಿ. ದಯವಿಟ್ಟು ಇನ್ ಮುಂದೆ ಎಚ್ಚೆತ್ಕೊಂಡು ಸರ್ಕಾರಗಳು ಈ ಕೆಲಸ ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು. ಇನ್ನು ಈ ನಿಮ್ಮ ಸರ್ಕಾರ ಮುಗಿಯೋದ್ರೊಳಗೆ ಇನ್ನೂ ಸಾವಿರಾರು ಜನ ರಿಟೈರ್ಡ್ ಆಗಂತ ಪರಿಸ್ಥಿತಿ ಐತಿ. ದಯವಿಟ್ಟು ಅರ್ಥ ಮಾಡ್ಕೊಂಡು ಇನ್ ಮುಂದೆ ಎಚ್ಚೆತ್ಕೊಂಡು ನಮಗೆ ಅವಕಾಶ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕಳ್ಕಳಿಯಿಂದ ಬೇಡ್ಕೊಳ್ಕೊತೇವೆ.
ಪ್ರತಿಭಟನೆಯಲ್ಲಿ ಸಂಘದ ಅಧ್ಯಕ್ಷ ಮಂಜುನಾಥ, ಪೌರಕಾರ್ಮಿಕರಾದ ಕೃಷ್ಣಮೂರ್ತಿ, ಜಗದೀಶ, ಮಂಜುನಾಥ, ಅಭಿಷೇಕ, ಮಂಜು, ಶಿವಮ್ಮ, ಮಂಜುಳಾ, ರಾಧಮ್ಮ, ಉಮೇಶ್, ರಮೇಶ, ಚೆಲುವಮ್ಮ, ಚಾಲಕರಾದ Santosha Kummuru, Santosha KEB, Devaraja, Subhash, Karthik, Dasanna, Indudhara, Basavaraja, data entry operator Lazar, Karthik, Vinod, Anup, Sampath, Karnataka Dalit Sangharsha Samiti ರಾಜ್ಯ ವಿಭಾಗೀಯ ಸಂಚಾಲಕ ಗುರುರಾಜ್, ಸಮಾಜ ಚಿಂತಕ ರಾಜಪ್ಪ ಮಾಸ್ತರ್, ಅಬ್ದುಲ್ ರಶೀದ್ ಮೊದಲಾದವರು ಇದ್ದರು. Sandeep UL, 9 Live News, Soraba.